ಘಮ ಘಮ ಪರಿಮಳ ಆರೋಗ್ಯಕರ ರುಚಿಕರ ಈ ಪಲಾವ್ ಬೆಳಗ್ಗೆ ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರಿ ಕೂಡ ಮಾಡಬಹುದು ನಾನು ಮಕ್ಕಳ ಗೆ ಮಾಡ್ತಾ ಇದ್ದೀನಿ ಹಾಗೆ ಲಂಚ್ ಬಾಕ್ಸ್ ಕೂಡ ಸೂಪರ್ ಆಗಿರುತ್ತೆ ನೋಡಿ ಈ ರೀತಿಯಾಗಿ ಸ್ವಲ್ಪ మొరు బజ్జీ మధ్యాహ్నకి ఈ రీతియ తితాయి తింటా ఇతీర తణగద అసే రుచి అయితే హాయ్ ఫ్రెండ్స్ వెల్కమ్ బ్యాక్ టు మై చానల్ రేణుస్ రెసిపి తమ్ స్వగత ఇవతో పలవ్ మాట్తాయి దీని అదే స్వల్ప డిఫరెంట్ అంత నోడి ఒ బట్లస్ట్ నేను శేంగ బీజన నెన్స్బిట్టు ఇకే ಬಟಾಣಿ ಕೂಡ ಅದು ಕೂಡ ನೆನೆಸಿಟ್ಟಿರೋದು ನೆನೆಸ್ಬಿಟ್ಟು ನಾನು ತೆಗೆದ್ ಇಟ್ಕೊಂಡಿದ್ದೀನಿ ಬೀನ್ಸ್ ಮತ್ತು ಇದು ನವಿಲು ಕೋಸು ಅಂತ ಹೇಳ್ತಾರಲ್ವ ಅದನ್ನು ಸಿಪ್ಪೆ ತೆಗೆದು ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದೀನಿ ಹಾಗೆ ಕ್ಯಾರೆಟ್ ಎರಡು ಕ್ಯಾರೆಟ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಇದು ಒಂದು ಆಲೂಗಡ್ಡೆ ಇದನ್ನ ಎಲ್ಲ ನೀಟಾಗಿ ಸಿಪ್ಪೆ ತೆಗೆದು ಕ್ಲೀನ್ ತೊಳೆದ್ಬಿಟ್ಟು ನಾನು ಈಗ ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕೊಂಡಿದ್ದೀನಿ ನೋಡಿ ಇದ್ರಲ್ಲಿ ಮೇನ್ ಅಂದರೆ ಶೇಂಗಾ ಬೀಜ ಶೇಂಗಾ ಬೀಜ ತುಂಬಾ ಹೈ ಪ್ರೋಟೀನ್ ಹೊಂದಿರುತ್ತೆ ರಾತ್ರಿ ನೆನ್ಸ್ಬಿಟ್ಟು ಮಕ್ಕಳಿಗೆ ಕೊಟ್ರೆ ಡೈರೆಕ್ಟ್ ತಿನ್ನಲ್ಲ ಹಾಗಾಗಿ ನೆನ್ಸ್ಬಿಟ್ಟು ನಾನು ಪಲಾವ್ ಅಲ್ಲಿ ಹಾಕ್ತಾ ಇದೀನಿ ಹಾಗೆ ಈರುಳ್ಳಿ ಮತ್ತೆ ಒಂದು ಟೊಮೊಟೊ ಹಣ್ಣು ಇಲ್ಲಿ ಗ್ರೀನ್ ಪೇಸ್ಟ್ ಪುದೀನ ಕೊತ್ತಂಬರಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಮತ್ತೆ ಹಸಿ ಮೆಣಸಿನ್ಕಾಯಿನ ನಾನು ರುಬ್ಬಿಟ್ಟು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಸೈಡ್ ಎಣ್ಣೆ ಕೂಡ ಇದೆ ಹಾಗೆ ಪಲಾವ್ಗೆ ಬೇಕಾದಂತಹ ಡ್ರೈ ಐಟಮ್ಸ್ ಕೂಡ ಇಟ್ಕೊಂಡಿದ್ದೀನಿ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ನಾವು ಬೇಗನೆ ಮಾಡ್ಕೋಬಹುದು ಹಾಗೆ ಇಲ್ಲಿ ఎరడు గ్లాస్ అను అక్కటి కూడా నేనుకి ఇది సో ఈ రీతి నీ మార్కొబిట్రె హైదే నిమిష సాకు ఈ పలావ్ మొగా న కుక్కర్ నూ అర్ధ బట్ల అంటు ఎన్న హీని ఆయే పలవ్ మే చెలకి బడే సోప్పు అదను కూడా హు ನಂತರ ಹೆಚ್ಚಿರುವಂಥ ಒಂದು ಈರುಳ್ಳಿನ ಹಾಕ್ತಾ ಇದ್ದೀನಿ ಲೋ ಮೀಡಿಯಂ ಫ್ಲೇಮಲ್ಲಿ ಕಲರ್ ಸ್ವಲ್ಪ ಚೇಂಜ್ ಆಗೋ ತನಕ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗತ್ತೆ ತುಂಬಾ ರುಚಿಯಾಗಿರುತ್ತೆ ಈ ಪಲಾವ್ ಮಕ್ಕಳು ದಿನ ಇದೆ ಬೇಕು ಅಂತ ಕೇಳ್ತಾರೆ ಸೊ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ ಒಂದು ಟೊಮೊಟೊ ಹಣ್ಣು ಕೂಡ ನಾನು ಹೆಚ್ಚಿರುವಂತ ಟೊಮೆಟೊ ಹಾಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ನಂತರ ಒಂದು ಅಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಇದೆ ಇದು ಗ್ರೀನ್ ಪೇಸ್ಟ್ ಪುದೀನ ಕೊತ್ತಂಬರಿ ಹಸಿಮೆಣಸಿನ್ಕಾಯಿ ಶುಂಠಿ ಮತ್ತೆ ಬೆಳ್ಳುಳ್ಳಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ನಾನು ರುಬ್ಬಿ ಇಟ್ಕೊಂಡಿದ್ದೀನಿ ಅದು ಕೂಡ ಒಂದು ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಹಾಕೊಂಡು ಚೆನ್ನಾಗಿ ಒಂದು ತರ್ಟಿ ಸೆಕೆಂಡ್ ಮಿಕ್ಸ್ ಮಾಡ್ಕೊಳ್ಳಿ ನಂತರ ಸ್ವಲ್ಪ ಅರಿಶಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಎಣ್ಣೆ ಎಲ್ಲ ಇದು ಹಸಿ ವಾಸನೆ ಹೋಗೋ ತನಕ ಎಲ್ಲ ಈ ರೀತಿಯಾಗಿ ನೋಡಿ ಈ ರೀತಿ ಎಣ್ಣೆ ಬಿಟ್ಕೋಬೇಕು ನಂತರ ಇಲ್ಲಿ ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಮೊಸರನ್ನ ಹಾಕೋಬೇಕಾಗತ್ತೆ ಇದರಲ್ಲಿ ಮೊಸರು ಹಾಕೊಂಡ್ರೆ ತುಂಬ ರುಚಿ ಜಾಸ್ತಿ ಆಗುತ್ತೆ ಸ್ಕಿಪ್ ಮಾಡಬೇಡಿ ಇದನ್ನು ಕೂಡ ಹಾಕೊಳ್ಳಿ ಹಾಗಾಗಿ ನಾನು ಕೇವಲ ಒಂದೇ ಟೊಮೆಟೊ ಹಾಕ್ಕೊಂಡಿದ್ದೀನಿ ಸೊ ಅದನ್ನು ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಸೈಡೆಲ್ಲ ಎಣ್ಣೆ ಬಿಟ್ಕೋಬೇಕಾಗತ್ತೆ ಸೊ ಈ ರೀತಿ ಚೆನ್ನಾಗಿ ಅದೆಲ್ಲ ಮೇಲೆ ಇಲ್ಲಿ ಬಟಾಣಿ ನಾನು ನೆನೆಸಿಟ್ಟಿರುವಂತಹ ಬಟಾಣಿ ಶೇಂಗಾ ಬೀಜ ನೆನೆಸಿರುವಂತಹ ಶೇಂಗಾ ಬೀಜ ಇದು ನೆನೆಸ್ಬಿಟ್ಟೆ ಹಾಕೊಳ್ಳಿ ಹಾಗೆ ಕ್ಯಾರೆಟ್ ಆಲೂಗಡ್ಡೆ ಮತ್ತು ಬೀನ್ಸ್ ಕೂಡ ಎಲ್ಲ ಹಾಕೊಂಡ್ಬಿಟ್ಟು ಎಲ್ಲ ತರಕಾರಿ ಹಾಕೊಳ್ಳಿ ಇಷ್ಟು ತರಕಾರಿ ಹಾಕಿದ್ರೆ ರುಚಿ ಯಾಕೆ ಜಾಸ್ತಿ ಆಗಲ್ಲ ಹೇಳಿ ತುಂಬಾ ರುಚಿಯಾಗಿರುತ್ತೆ ಅದರಲ್ಲಿ ಮಧ್ಯೆ ಮಧ್ಯೆ ಆ ಶೇಂಗಾ ಬೀಜ ಸಿಕ್ತಾ ಇದ್ರೆ ಆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ತರ ಕೊಡಿ ಮಕ್ಕಳ ಪ್ರೋಟೀನ್ ಕೊರತೆ ಇರಲ್ಲ ರುಚಿ ಜೊತೆ ಆರೋಗ್ಯಕರವಾದ ಈ ಪಲಾವ್ ಈ ರೀತಿಯಾಗಿ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷದ ನಂತರ ನಾವೇನು ಅಕ್ಕಿ ತೊಳೆದ್ ಇಟ್ಟಿದ್ದೆ ಅಂತ ಹೇಳಿದ್ನಲ್ವ ಎರಡು ಗ್ಲಾಸ್ ಅಷ್ಟು ನಾನು ಬಾಸುಮತಿ ರೈಸನ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ಸೊ ಬಾಸುಮತಿ ರೈಸು ತೊಳೆದ್ಬಿಟ್ಟು ನಾನು ಇಟ್ಟಿದ್ದೆ ಅರ್ಧ ಗಂಟೆಯಷ್ಟು ನೀವು ಎಷ್ಟು ನೆನೆಸ್ತಿರೋ ಅಷ್ಟು ರೈಸು ತುಂಬಾ ಚೆನ್ನಾಗಿ ಬರುತ್ತೆ ಪಲಾವ್ ಉದುರು ಉದ್ರಾಗ್ ಬರುತ್ತೆ ಸೊ ಮಿಕ್ಸ್ ಮಾಡಿದ ನಂತರ ಇಲ್ಲಿ ಬಿಸಿ ನೀರನ್ನ ಹಾಕೊಳ್ತಾ ಇದ್ದೀನಿ ನಾನು ಎರಡು ಗ್ಲಾಸ್ ಅಕ್ಕಿಗೆ ಮೂರುವರೆ ಗ್ಲಾಸ್ ಅಷ್ಟು ನೀರನ್ನ ಹಾಕೊಂಡಿದ್ದೀನಿ ಯಾಕಂದ್ರೆ ನಾವು ನೆನೆಸಿರೋಂಥ ಅಕ್ಕಿ ಜಾಸ್ತಿ ನೀರು ಬೇಡ ಬಾಸುಮತಿ ರೈಸು ಜಾಸ್ತಿ ನೀರು ಬೇಕಾಗಿರಲ್ಲ ಹಾಗಾಗಿ ಸ್ವಲ್ಪ ಉದ್ರ ಉದ್ರಾಗಿ ಬರಬೇಕು ಮೂರುವರೆ ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ ಟೇಸ್ಟ್ ನೋಡ್ಕೊಳ್ಳಿ ಉಪ್ಪು ಕಮ್ಮಿ ಅನಿಸಿದ್ರೆ ಉಪ್ಪು ಹಾಕ್ಕೊಳ್ಳಿ ನಂತರ ಎರಡರಿಂದ ಮೂರು ಅಷ್ಟು ತುಪ್ಪನ ಹಾಕೋಬೇಕಲ್ಲ ಲಾಸ್ಟಲ್ಲಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆದಮೇಲೆ ಒಂದು ಕುದಿ ಬರೋ ಟೈಮಲ್ಲಿ ಏನು ಮಾಡಬೇಕಂದ್ರೆ ಕಾಲು ಟೀ ಸ್ಪೂನ್ ಅಷ್ಟು ಗರಂ ಮಸಾಲಾನ ಹಾಕೋಬೇಕು ಇದು ಮನೆಯಲ್ಲೇ ಮಾಡಿರುವಂತಹ ಗರಂ ಮಸಾಲಾನ ನಾನು ಹಾಕ್ಕೊಂಡಿದ್ದೀನಿ ಸೊ ಗರಂ ಮಸಾಲ ಹಾಕೊಂಡ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಕುದಿ ಬಂದಾಗ ಏನು ಮಾಡಬೇಕು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ ಆದ್ರೆ ಸಾಕಾಗತ್ತೆ ಮೀಡಿಯಂ ಫ್ಲೇಮಲ್ಲಿಟ್ಟು ಇಟ್ಟು ಎರಡು ವಿಸಲ್ ನಂತರ ನಿಮಗೆ ತೋರಿಸ್ತೀನಿ ನೋಡಿ ನೋಡಿ ಕುಕ್ಕರ್ ಲಿಡ್ ಓಪನ್ ಮಾಡಿದ ತಕ್ಷಣ ಒಂಥರ ಘಮ ಘಮ ಪರಿಮಳ ತುಂಬಾ ಚೆನ್ನಾಗಿರತ್ತೆ ರುಚಿ ಮಾತ್ರ ಸೂಪರ್ ಅಂತ ಹೇಳ್ಬೋದು ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳಕ್ ಚಾನ್ಸೇ ಇಲ್ಲ ಯಾಕಂದರೆ ಅಷ್ಟೊಂದು ರುಚಿಯಾಗಿರುತ್ತೆ ಈ ಪಲಾವ್ ಹಾಗಾಗಿ ಮಿಸ್ ಮಾಡದೆ ಸಲ ಈ ರೀತಿಯಾಗಿ ಸ್ವಲ್ಪ ಡಿಫ್ರೆಂಟ್ ಆಗಿ ಶೇಂಗಾ ಬೀಜನ ರಾತ್ರಿ ನೆನೆಸಿಟ್ಬಿಡಿ ಬೆಳಗ್ಗೆ ಬೇಕಂದ್ರೆ ನೀವು ಈ ರೀತಿಯಾಗಿ ಪಲಾವ್ ಮಾಡ್ಕೋಬಹುದು ಅಥವಾ ನೀವು ರಾತ್ರಿ ಮಾಡ್ಬೇಕಂದ್ರೆ ಶೇಂಗಾ ಬೀಜನ ಬೆಳಗ್ಗೆ ನೆನೆಸ್ಬಿಡಿ ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ ನೋಡ್ಲಿಕ್ಕೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಕಣ್ಣಿಗ್ ಕೂಡ ಚೆನ್ನಾಗಿ ಕಾಣಿಸ್ಬೇಕು ಆಮೇಲೆ ರುಚಿ ಕೂಡ ಆದರೆ ಡಬಲ್ ಇರುತ್ತೆ ಅಲ್ವಾ ಈ ರೀತಿಯಾಗಿ ನಾನು ನನ್ನ ಮಕ್ಕಳ ಲಂಚ್ ಬಾಕ್ಸಿಗೆ ಮಾಡಿ ಕೊಡ್ತೀನಿ ನೀವು ಕೂಡ ಇದೇ ರೀತಿಯಾಗಿ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಜೊತೆಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಈ ರೆಸಿಪಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಮಕ್ಕಳು ಫುಲ್ ಬಾಕ್ಸ್ ಖಾಲಿ ಮಾಡಿಕೊಂಡು ತುಂಬ ಚೆನ್ನಾಗಿದೆ ಅಂತ ಹೇಳದೆ ಇರೋದಿಲ್ಲ ಮಿಸ್ ಮಾಡದೆ ಈ ಆರೋಗ್ಯಕರವಾದ ಈ ಪಲಾವ್ ಮಾಡ್ತಿರಲ್ವ ಸೊ ಬೆಳಗ್ಗೆ ಇದು ಮಕ್ಕಳ ಬ್ರೇಕ್ಫಾಸ್ಟಿಗೆ ನೋಡಿ ನಾನು ಈ ರೀತಿಯಾಗಿ ಅವರಿಗೆ ಕೊಡ್ತೀನಿ ಹಾಗೆ ನಾವು ಕೂಡ ಮಧ್ಯಾಹ್ನ ಮತ್ತು ಬ್ರೇಕ್ಫಾಸ್ಟಿಗೆ ಕೂಡ ಆಗುತ್ತೆ ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ ಸೊ ಕೆಲಸ ಕೂಡ ಕಡಿಮೆ ಆರೋಗ್ಯಕರವಾದ ಈ ರೆಸಿಪಿ ಮಿಸ್ ಮಾಡದೆ ನೀವು ಇದೇ ರೀತಿಯಾಗಿ ಮಾಡಿ ಅಂತ ಮತ್ತೊಂದು ಸಲ ಹೇಳ್ತಾ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ ಅಲ್ಲಿವರೆಗೂ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಟೇಕ್ ಕೇರ್